ಕರ್ನಾಟಕದಲ್ಲಿರುವಂತ ಸರ್ಕಾರ ಚುನಾವಣೆಗೆ ಮುಂಚೆ ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರು ನಾವು ಐದು ಗ್ಯಾರಂಟಿಯನ್ನ ಕೊಡ್ತೀರಿ ಬಡವರನ್ನ ನಾವು ಮೇಲೆತ್ತುವಂತ ಕೆಲಸವನ್ನ ಮಾಡ್ತೀರಿ ಬಡವರಿಗೆ ಹಿಂದೆ ಬಿಜೆಪಿ ಸರ್ಕಾರ ಯಾವ್ದು ಫ್ರೀ ಕೊಟ್ಟಿರಲ್ಲ ನಾವೆಲ್ಲ ಫ್ರೀಗಳನ್ನ ಕೊಡ್ತೀರಿ ಮತ್ತೆ ಯಾವುದೇ ಬೆಲೆಯನ್ನ ರೈಸ್ ಮಾಡಲ್ಲ ನಾವು ಯಾವುದೇ ಹೈಕ್ ಇಲ್ಲ ಹೈಕ್ ಇಲ್ದೆ ನಾವು ನಿಮ್ಗೆಲ್ಲ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು ಇವತ್ತು ಪೆಟ್ರೋಲ್ ಡೀಸೆಲ್ ಹೈಕ್ ಆಯ್ತು ಜನ ಶಾಪ ಹಾಕಿದ್ರು ಹಾಲು ಮಕ್ಕಳು ಕುಡಿಯೋ ಹಾಲು ಅದಕ್ಕೂ ಮಕ್ಕಳು ಕುಡಿಯೋ ಹಾಲುಗೂ ಬ್ಯಾನ್ ಮಾಡದಂಗೆ ಮಾಡಿ ಮಕ್ಕಳ ಹಾಲ್ಗೂ ಹಾಕಿದ್ರು ಇವರು ಸುಣ್ಣದಲ್ಲಿ ಕಲ್ಲಿರುತ್ತೆ ನಾನು ನೋಡಿದೀನಿ ಸುಣ್ಣ ಸುಣ್ಣದಲ್ಲಿ ಕಲ್ಲು ಹಾಲಲ್ಲಿ ಕಲ್ಲು ಹಾಕದ ದುರುಡ್ರು ಇವರು ಸುಣ್ಣದಲ್ಲಿ ಕಲ್ಲಿರುತ್ತೆ ಸುಣ್ಣ ಕಲ್ಲು ಅಂತಿರ ನಾವ್ ಅದಕ್ಕೆ ಹಾಲಲ್ಲಿ ಕಲ್ಲು ಕಲ್ಲಾಕದ್ರು ಯಾರಾದ್ರೂ ದುರುಡ್ರು ಇದ್ರೆ ಈ ಕಾಂಗ್ರೆಸ್ ಅವರು ಹಾಲ್ಗೂ ಕಲ್ಲು ಹಾಕಿಬಿಟ್ರಿ ಆಲ್ಕೋಹಾಲ್ ಆಲ್ಕೋಹಾಲ್ಗೂ ನೀವು ಐವತ್ತು ರೂಪಾಯಿ ಮಾಡ್ಬಿಟ್ಟು ಅದನ್ನು ಜಾಸ್ತಿ ಮಾಡ್ಬಿಟ್ರಿ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ ಮನೆ ತೆರಿಗೆ ಜಾಸ್ತಿ ಮಾಡಿದ್ರಿ ಕರೆಂಟ್ ಚಾರ್ಜ್ ಜಾಸ್ತಿ ಮಾಡಿದ್ರಿ ಈಗ ಮತ್ತೆ ಹಾಲಿನ ತೆರಿಗೆಯನ್ನ ಜಾಸ್ತಿ ಮಾಡಕ್ಕೆ ಅವಾಗ ರೆಡಿ ಮಾಡ್ಕೊಂಡಿದ್ದೀರಾ ಈಗ ಸಿದ್ದರಾಮಯ್ಯ ಹೇಳಿದ್ದಾರೆ ಮೀಡಿಯಾದವ್ರು ಕೂಗಾಡ್ರಿ ನಿಮ್ ನೀವು ಕೂಗಾಡಿದ್ರು ನಾನು ನೀರಿನ ತೆರಿಗೆಯನ್ನ ಜಾಸ್ತಿ ಮಾಡಿದೀನಿ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಇನ್ನೊಬ್ಬ ಯಾವ್ದೋ ಮಂತ್ರಿ ಹೋಗಿ ತಲೆ ಕೆಟ್ಟು ನದಿ ನೀರ್ಗು ಟ್ಯಾಕ್ಸ್ ಹಾಕ್ತೀರಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನದಿ ನೀರ್ಗುನು ಟ್ಯಾಕ್ಸ್ ಅಂದ್ರೆ ಈ ಸರ್ಕಾರ ಬಂದ ಮೇಲೆ ಪ್ರತಿದಿನ ಟ್ಯಾಕ್ಸ್ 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 ಹೊಸ ವರ್ಷಕ್ಕೆ ನಾವೆಲ್ಲ ಸಾಮಾನ್ಯವಾಗಿ ಇಡೀ ಕರ್ನಾಟಕದ ಏಳು ಕೋಟಿ ಜನ ಹೊಸ ವರ್ಷದ ಗಿಫ್ಟ್ ಗೋಸ್ಕರ ನಾವು ಕಾಯ್ತಾ ಇರ್ತೀವಿ ವಿಶ್ ಮಾಡ್ತಾರೆ ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಹ್ಯಾಪಿ ನ್ಯೂ ಇಯರ್ ಶುಭಾಶಯಗಳು ಅಂತ ಮೋದಿನೂ ರೈತರಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಹೊಸ ವರ್ಷಕ್ಕೆ ರೈತರಿಗೆ ಗಿಫ್ಟ್ ಕೊಟ್ಟಿದ್ದಾರೆ ನಮ್ ಸರ್ಕಾರ ದ ಗ್ರೇಟ್ ದ ಗ್ರೇಟ್ ಗ್ರೇಟ್ ಕೋಟಿನ್ ಬಡ್ಜೆಟ್ ಚಾಂಪಿಯನ್ ಸಿದ್ದರಾಮಯ್ಯನವರು ಕರ್ನಾಟಕದ ಜನತೆಗೂ ಗಿಫ್ಟ್ ಕೊಟ್ಟಿದ್ದಾರೆ ಆ ಗಿಫ್ಟ್ ಏನು ಅಂತ ಹೇಳಿದ್ರೆ ಬಸ್ ದರ ಏರಿಕೆಯನ್ನ ಮಾಡಿದ್ದಾರೆ ಆ ಬಸ್ ದರ ಏರಿಕೆ ಮಾಡೋ ಮುಖಾಂತರ ರಾಜ್ಯದ ಬಡವರಿಗೆ ಒಳ್ಳೆಯದನ್ನ ಮಾಡಿದ್ದಾರೆ ರಾಜ್ಯದ ಬಡವರು ಬಹಳ ಸಂತೋಷ ಖುಷಿಯಿಂದ ಈ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿದಾರಲ್ಲ ಅದಕ್ಕೆ ಸಂತೋಷವಾಗಿ ಖುಷಿಯಾಗಿ ಇಂತಹ ಸಿದ್ದರಾಮಯ್ಯ ಮನೆ ಆಳ ಸಿದ್ದರಾಮಯ್ಯನೇ ಇರ್ಲಿ ಈ ರಾಜ್ಯದಲ್ಲಿ ಅಂತೇಳಿ ಅವರು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಅದಕ್ಕೆ ನಾವು ಇವತ್ತು ಎಲ್ಲರಿಗುನು ಯಾರ್ಯಾರು ಪ್ರಯಾಣಿಕರು ಪ್ರಯಾಣ ಮಾಡ್ತಾರೆ ಗಂಡು ಮಕ್ಕಳು ಅವರೆಲ್ಲರಿಗೂ ನಾವು ನಾನು ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಅವ್ರಿಗೆ ರೋಸ್ ಕೊಟ್ಟು ಹೊಸ ವರ್ಷದ ಗಿಫ್ಟು ಶಮಿಸಿಬಿಡಿ ನನ್ನನ್ನ ಕ್ಷಮಿಸಿ ಬಿಡಿ ನಾನು ಯಾವುದು ಬೆಲೆ ಏರಿಕೆ ಮಾಡಲ್ಲ ಅಂದೆ ಆದ್ರೆ ನಮ್ಮ ದುರುಳ ಕಾಂಗ್ರೆಸ್ಸಿನ ಬೆಂಬಲಿಗರು ನನ್ನ ಸಹೋದ್ಯೋಗಿಗಳು ಪೆಟ್ರೋಲ್ ರೈಸ್ ಮಾಡಿಸ್ತರು ನನ್ನ ಕೈಲಿ ನಾನು ಬೇಡ ಬೇಡ ಅಂದೆ ಆಮೇಲೆ ಇನ್ ಕೆಲವು ಮಂತ್ರಿಗಳು ಬಂದು ಆಲ್ಕೋಹಾಲ್ ರೈಸ್ ಮಾಡಿಸ್ತರು ಯಾರು ಅಬಕಾರಿ ಸಚಿವರು ಬಂದು ಇನ್ ಕೆಲವು ಮಂತ್ರಿ ಬಂದು ಹಾಲಿನ ದರ ಜಾಸ್ತಿ ಮಾಡಿಸ್ತರು ಡಿಕೆ ಕುಮಾರ್ ಬಂದು ನೀರಿನ ದರ ಜಾಸ್ತಿ ಮಾಡಿಸ್ತಿರು ಕೃಷ್ಣ ಭೈರೇಗೌಡ ಬಂದು ಸ್ಟ್ಯಾಂಪ್ ಡ್ಯೂಟಿ ದರ ಜಾಸ್ತಿ ಮಾಡಿಸ್ತಿರು ಅದ ನನ್ನ ತಪ್ಪೇನು ಇಲ್ಲ ನನ್ನ ಸುತ್ತು ಇರ್ತಕ್ಕಂತ ಏನು ಇವರು ಬೆಂಬಲಿಗರು ಇವರ ಒತ್ತಡದಿಂದ ನಾನು ಇದನ್ನ ಮಾಡಿದ್ದೇನೆ ನನ್ನ ತಪ್ಪೇನಿಲ್ಲ ಐ ಎಲ್ ಹೆಲ್ಪ್ಲೆಸ್ ಪ್ಲೀಸ್ ನನ್ನನ್ನ ಪ್ಲೀಸ್ ಪ್ಲೀಸ್ ದಯವಿಟ್ಟು ರಾಜ್ಯದ ಜನ ನಮ್ಮನ್ನ ಶ್ರಮಿಸಿ